ನಮಗೆ ಹೊಲಗಳಿಗೆ ಹೋಗಲು ದಾರಿ ಮಾಡಿಕೊಡಿ ಎಂದು ಬೀದರ್ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನ ನೀಡಿದ ಬೀದರ್ ತಾಲೂಕಿನ ಚಿಂತಲಗೇರಾ ಗ್ರಾಮದ ಹಲವಾರು ರೈತರು.
ಇದೆ ಸರ್. ಅದು ಇದು ಒಂದೇ ಹಾದಿ ದಾರಿ ಬಿಟ್ಟು ಬೇರೆ ಹಾದಿಲಿ ಹೋಗ್ಲಕ್ಕ ಯಾರಿಗೂ ರೈತರಿಗೆ ವ್ಯವಸಾಯ ಮಾಡಕ್ ಹಾದಿ ಇಲ್ಲ, ಭಾಳ ಕಷ್ಟ ಆಗ್ಲತ್ತದ. ಅವ್ರು ಯಾರೋ ಸ್ವಲ್ಪ ಒಂದು ವರ್ಷ ದೀಡ್ ವರ್ಷ ಆಯ್ತು ತಗೊಂಡಾರ ಹೊಲ, ತಗೊಂಡವ್ರು ಏನ್ ಮಾಡ್ಯಾರ, ಸಡನ್ಲಿ ಬಿಡ್ತೆ ಅಂತ ರೋಡ್ ಬಿಡ್ತೆ ಅಂತ ಬಿಟ್ಟಿಲ್ಲ ಸರ್. ಬಿಡ್ತೆ ಅಂತ ಯಾರಿಗೆ ರಾತ್ರಿ ಗೊತ್ತಾಗಲ್ಲ, ರಾತ್ರೋ ರಾತ್ರಿ ಅವರು ಫಿನಿಶಿಂಗ್ ಮಾಡ್ಯಾರ ಸರ್. ಬಿಡ್ತೆ ಅಂತ ಫ್ರಾಡ್ ಮಾಡಿ ನಮ್ಗೆ ಬೇಕು ಬೇಕೇ ಬೇಕು.
ನನ್ ಗಂಡನ ಹೆಸರು ರಾಮುಲು.
ಎಲ್ಲಿಂದ ಬಂದಿರಿ ನೀವು?
ನಾವು ಚಿಂತಲ್ಗಿರಿಲಿಂದ ಬಂದಿದ್ದೆವು.
ಏನ್ ಸಮಸ್ಯೆ ಅದ?
ಹಾದಿ ನಮ್ಗ ಹಾದಿ ಇಲ್ಲ. ಹಿಂದಿನ ಹಿರುಗಳು ಬಿ ಅದೇ ಹಾದಿಲಿಂದ ಹೋಗ್ಯಾರ. ಮುಂದೆ ನಾವು ಬಿ ಮುಪ್ರಾದೇವ್ ಅದೇ ಹಾದಿಗಿಂದ ಹೋಗಿದೆವು.
ಯಾವ ಹಾದಿ, ಎಲ್ಲಿಂದ ಎಲ್ಲಿಗೆ ಹೋಗ್ಲಕ್ಕ ಹಾದಿ?
ಮನಿಲಿಂದ ಹೊಲಕ್ ಹೋಗ್ಲಾಕ ಹಾದಿ.
ಹಾ ಹಾ.
ಹೊಲವನ್ನ ಉಳುಮೆ ಮಾಡಬೇಕು, ಬಿತ್ತನೆ ಮಾಡಬೇಕು, ಅದಕ್ಕೆ ಕೀಟನಾಶಕಗಳನ್ನು ಹೊಡಿಬೇಕು ಅಂತ ಈ ಸಮಯದಲ್ಲಿ ಹೊಲಕ್ಕೆ ಹೋಗಲು ದಾರಿ ಇಲ್ಲದಂತಾಗಿದೆ ರೈತರಿಗೆ. ನೂರಾರು ವರ್ಷಗಳಿಂದ ನಮ್ಮ ಪೂರ್ವಜರ ಕಾಲದಿಂದಲೂ ಸಹ ಅದೇ ದಾರಿಯಿಂದ ನಮ್ಮ ಹೊಲಗಳಿಗೆ ಹೋಗ್ತಾ ಇದ್ವಿ. ದಿಢೀರನೆ ಬಂದು ರಾತ್ರೋರಾತ್ರಿ ಅದನ್ನು ಫಿನಿಶಿಂಗ್ ಮಾಡಿ ಒಂದು ನಾಲ್ಕೈದು ದಿವಸದಿಂದ ನಮಗೆ ಹೊಲಕ್ಕೆ ಹೋಗಲು ದಾರಿ ಇಲ್ಲದಂತಾಗಿದೆ. ವಿವಿಧ ರೀತಿಯ ಬಿತ್ತನೆಗಳನ್ನು ಮಾಡಿ ನಾವು ಹೊಲಗಳಲ್ಲಿ ಸೆದೆ ಕಳೆಯುವುದು, ಮದ್ದೊಡೆಯುವುದು, ಅದಕ್ಕೆ ಗೊಬ್ಬರ ಹಾಕುವುದು ಕೆಲಸ ಈಗಾಗಲೇ ಮಾಡಬೇಕಾಗಿದೆ. ಈಗ ಕೆಲಸ ಮಾಡದಿದ್ದರೆ ನಾವು ವರ್ಷಾನುಗಟ್ಟಲೆ ಮನೆಯಲ್ಲಿ ಕೂಡುವಂಥ ಕೆಲಸವಾಗಿದೆ. ಅದನ್ನು ನೋಡದೆ ಒಬ್ಬ ವ್ಯಕ್ತಿ ಬಂದು ಅದನ್ನು ರಾತ್ರೋರಾತ್ರಿ ದಾರಿಯನ್ನು ಮುಚ್ಚಿ ನಮಗೆ ಸಂಕಷ್ಟಕ್ಕೆ ಈಡು ಮಾಡಿದ್ದಾರೆ. ಅದನ್ನು ತಾವು ಸರಿಪಡಿಸಿ ಹೊಲಕ್ಕೆ ಹೋಗಲು ದಾರಿಯನ್ನು ಮಾಡಿಕೊಡ್ಬೇಕು ಎನ್ನುವ ಮನವಿಯನ್ನು ಇಟ್ಟುಕೊಂಡು ಜಿಲ್ಲಾಧಿಕಾರಿಗಳಿಗೆ, ಸಹಾಯಕ ಆಯುಕ್ತರಿಗೆ, ತಹಸೀಲ್ದಾರರಿಗೆ ಮನವಿಯನ್ನು ನೀಡಿದ ಚಿಂತಲಗೇರಾ ಗ್ರಾಮದ ರೈತರು.
ನಮಗ ಒಂದು ದೋನ್ಸೆ ಎಕರ್ ಜಮೀನ್ದವ್ರಿಗೆ ಹಾದಿ ಕೊಡ್ತಾ ಇಲ್ಲ ಸರ್.
ಮ್ಯಾಪ್ ಮ್ಯಾಪ್ನಾಗ ದಾರಿ ಅದ.
ಮ್ಯಾಪ್ನಾಗ ಅದ ಸರ್ ದಾರಿ. ನಾವು
ದಾರಿ ಅದ.
ಕಾಲ್ದವ್ರಿಂದ ಮೊದಲು ನೂರು ವರ್ಷ
ನೂರು ವರ್ಷಲಿಂದ ಅದ ಸರ್.
ಇಲ್ಲ ಇಲ್ಲ, ಮ್ಯಾಪ್ನಾಗ ಅದಲ್ಲ ದಾರಿ.
ಅದ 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 ಸರ್, ಅದ.
ಮ್ಯಾಪ್ನಾಗ ಮ್ಯಾಪ್ನಾಗ ಇತ್ತಂದ್ರೆ ನಾ ಬಿಡ್ಸಲಕ್ ಕೊಡೋದು.
ಹಾ, ಆಯ್ತು. ಅವ್ರು ರಾತ್ರೋ ರಾತ್ರಿ ಏನದ ಫಿನಿಶಿಂಗ್ ಮಾಡಿ ಸರ್, ನಮ್ಗೆ ಈಗೆಲ್ಲ ಹೋಗ್ಲಾಕ ಹಾದಿನೇ ಬಿಡ್ತಾ ಇಲ್ಲ ಸರ್.
ಅದು ದಾರಿ ಒಂದೇ ಸರ್, ಬೇರೆ ದಾರಿ ಇಲ್ಲ ಅಲ್ಲಿ.
ಕಾಲ್ ದಾರಿ ಮ್ಯಾಪ್ನಾಗ ಇತ್ತಂದ್ರೆ ಅದು ಯಾರ್ದೋ ಅಲ್ಲ. ಏನಾದ್ರೆ ನಾವು ಹೋಗಿ ನಾ we are A ಕಳಿಸಿ ಮಾಡಿ, ಇಲ್ಲ ನಾನೇ ಬಂದು ಬಿಡಿಸ್ಕೊಡ್ತೀನಿ.
ರೈಟ್, ನೀವು ಇದು ಮಾಡ್ತಾರೆ.
ಬಟ್ ಮ್ಯಾಪ್ನಾಗ
ನಮಗ್ ಹೋಗ್ಲಕ್ ಭಾಳ ತ್ರಾಸ ಆಗ್ಲತ್ತದ ಸರ್ ಹೊಲಗಳಿಗೆ. ಹೆಸರಾಗಿ ಬೀಳತ್ತಾರ ಸರ್ ಇವ್ರು ಹಿರೇ ಮನ್ಸರೆಲ್ಲ.
ನಾಳೆ ನಾಡ್ದು ನಾನು ನಿಮ್ಮ ಕಾರ್ಯಕ್ರಮ ನಾನೇ ಬರ್ತೀನಿ.
ಓಕೆ ಸರ್,
ಬಂದು ನೋಡೋದು ನಮ್ಮ ಮ್ಯಾಪ್ ತೆಗ್ದು ನೋಡೋದು, ದಾರಿ ನೋಡ್ಕೊಂಡು ಬಂದು ತೆಗ್ದು ಅದು ಸರ್ವೆದವ್ರಿಗೆ ತೊಗೊಂಡು ಬಂದು ಸರ್ವೆ ಮಾಡಿ ತೆಗ್ದು
ಓಕೆ ಸರ್. ಈಗ ಇದ್ದಿದ್ದು ಹಾದಿ ಅದ ಸರ್, ಅದು ಒಂದೇ ದಾರಿ ಅದ ಸರ್, ಬೇರೆ ದಾರಿ ಇಲ್ಲ. ನೂರು ವರ್ಷ ಮತ್ತೆ ಕರೆಕ್ಟ್ ಇದು ಮಾಡಿ ನಮ್ ನ್ಯಾಯ ಒದಗಿಸ್ಬಿಟ್ಟು ಸರ್.
ಮಾಡ್ತೀನಿ ತಗೋ. ಸರ್ವೆ ರಿಪೋರ್ಟ್ ಮಾಡ್ತೀನಿ.
ಓಕೆ.
ಇಲ್ಲ, ಮಾಡ್ತೀನಿ.
ಜಮೀನ್ ಮನ್ ಮನ್ ತಗೊಂಡಾರಲ್ರಿ ಒಂದ್ ವರ್ಷ ಎರಡು ವರ್ಷದಿಂದ. ಅವ್ರ ಹೆಸರು ಅನುಸೈ ಗಂಡ ಶರಣಪ್ಪ. ಅವ್ರೇನೋ ಚುಡುಕು ಬದಾರಂತ್ರಿ.
ಅವರು ಈಗ ಏನೋ ಮೊದಲಿಂದ ಹಾ ದಾರಿ ಇದ್ರು ಬಿಡಲ್ಲ ಅಂತಾರ ಅವ್ರು. ಮ ಬಿಡಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕ್ರಿ? ಯಾಕಡೆಯಿಂದ ಹೋಗ್ಬೇಕು? ನಮ್ಗೆ ಅದೊಂದು ಹಾದಿ ಬೇಕಲ್ಲ ವ್ಯವಸಾಯ ಮಾಡಕ್ಕಲ್ಲ. ಹೆಂಗ್ ಮಾಡ್ಬೇಕು ವ್ಯವಸಾಯ ನಾವು? ಈಗ ಬೀಜಗಳು ಹೆಂಗ್ ಹೋಗ್ಬೇಕು, ಟ್ರ್ಯಾಕ್ಟರ್ ಹೆಂಗ್ ಹೋಗ್ಬೇಕು, ಎತ್ತು ಗಾಡಿ ಹೆಂಗ್, ಬಂಡಿ ಗಾಡಿ ಹೆಂಗ್ ಹೋಗ್ಬೇಕು? ಆ, ಬಿಡಲ್ಲ ಅಂದ್ರೆ ಹೆಂಗತ್ತ? ಇವ್ರು ನಮ್ ಜಾಗ ತಗೊಂಬರ್ ಯಾರ್ಯಾರ ಕೇಳ್ಬೇಕಲ್ರಿ ಊರಿಗೆ, ಇಲ್ಲ ಹಾದಿ ಅದ ಇಲ್ಲ ಅಂತ ಒಂದ್ ಇದು ಮಾಡ್ರ ತಗೋಬೇಕಲ್ಲ. ಈ ಹೆಂಗ್ ಹಾದಿ ಅದ? ಹಾದಿ ಅದು ಒಂದೇ ಇರ್ಲಿಕ್ಕೆ ಒಂದೇ ಹಾದಿ ಅದ, ಯಾಕಡೆ ಹೋಗ್ಬೇಕ್ರಿ ಮೇಡಮ್? ಅದ್ರ ಅದ್ರ ಕಡೆ ನಮ್ಗೆ ಏನ್ ಮಾಡ್ಬೇಕು ಹಾದಿ.
ನಕಾಶೆಯಲ್ಲಿ
ನಕಾಶೆ ಅಲ್ರಿ, ಸುರುಡು ಹಂಡ್ರೆಡ್ ವರ್ಷದ ಅದೇ ಅದೇ ಅದ್ರ ಕಾಲ್ದಾರಿ ಅಂತಾರ್ರಿ. ಅದ ನೂರು ವರ್ಷದಿಂದ ಅದೇ ಅದ ಕಾಲುದಾರಿ ಅಂತ. ಅದಕ್ಕೆ ಇವ್ರು ಮೊದಲೊಬ್ರು ತಗೊಂಡಿರೋರು ಬಿಟ್ಟರ್ರಿ, ಅವ್ರು ಏನು ಅಬ್ಜೆಕ್ಷನ್ ಮಾಡಿಲ್ಲ. ಮೊದಲವ್ರು ಬಿಟ್ಟರು ಎಲ್ಲರೂ, ಇವರೇ ಬಂದು ಈಗ ಬಿಡಲ್ಲ ಅಂತಾರ. ಅಂದ್ರೆ ಅದ್ರ ಸಲುವಾಗಿ ನಾವ್ ಏನೇನ್ ಮಾಡೋದು ಅಂದ್ರೆ, ರಿಕ್ವೆಸ್ಟ್ ಮಾಡೋದು ಅಂದ್ರೆ ನಮ್ಗೆ ಏನ್ ಮಾಡ್ಬೇಕು, ವ್ಯವಸಾಯ ಮಾಡಕ್ಕಾಗ್ಲಿ ರೈತರಿಗೆ ಅನುಕೂಲ ಆಗಂಗ ನಮ್ಗೆ ದಾರಿ ಅದು ಬಿಡ್ಬೇಕಂತ.
ಯಾವ್ದು ಬೇರೆ ಯಾವ್ದು ದಾರಿ ಇಲ್ಲ.
ದಾರಿ ಯಾವ್ದು ಇಲ್ಲ, ಇದು ಒಂದೇ ಅದ್ರಿ, ಇದು ಒಂದೇ ದಾರಿ ಅದ್ರಿ, ಬೇರೆ ದಾರಿ ದಾರಿ ಎಂಬುದಿಲ್ಲ. ಮಿನಿಮಮ್ ಇಲ್ಲ ಅಂದ್ರೂ ಒಂದು ನೂರ ಐವತ್ತು ಎರಡು ನೂರ ಎಕರೆ.
ಬಿಟ್ಟಂದ್ರೆ ಎಲ್ಲ ಜನರು ಹೋದೆವು ರೊಕ್ಕಾಸ್ಲಕ. ಅಲ್ಲಿ ಏನಂದ್ರು ನಾವು ನಿಮ್ಗೆ ಅದು ಬಿಟ್ಟಿನೇ ಮಾಡ್ಕೋತೇವ ಅಂದ್ರು. ಅಂದ್ರೆ ಇವ್ರು ಸೈಲೆಂಟ್ ಆದ್ರು, ಯಾರ ಕೆಲ್ಸದ ಮೇಲೆ ಅವ್ರು ನಡ್ದ್ರು. ಅದ್ರ ಬಾದ್ ಏನ್ ಮಾಡಿದ್ರು, ಇರ್ತಾ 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 ತೊಡೆ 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 ಪೂರಾ ಏನ್ ಮಾಡಿ ಈಗ ಇವ್ರು ರೈತರು ಒಬ್ರದಾಗ ಒಬ್ರು ಕೆಲ್ಸ ಮೇಲೆ ನಡ್ದ್ರು, ಒಬ್ರಿಗೊಬ್ರು ಹತ್ತಲ್ಲ ಉಂಟು. ಈಗ ಅದ್ರ ಬಾದ ಹಿಂದಿನ ಸರಿ ಏನ್ ಮಾಡ್ದೇವು, ಇಲ್ಲ ಇದು ಹೆಂಗ್ ಬಿ ಆಗಲ್ದೇನು ಒಂದ್ ಇದು ಎಲ್ಲರಿಗೂ ಹೇಳ್ದೆವು, ಒಬ್ರಿಬ್ಬರು ಮುಂದಾಗಿ ಹೇಳ್ದು ಕರ್ಕೊಂಡ್ ಬಂದು ಇಲ್ಲಿ ಇದು ಮಾಡೋದು ನ್ಯಾಯಾಲಯದಿಂದ ಹೋಗೋರು ಅಂತ ಹೇಳಿ ಇದು ಮಾಡ್ದೆವು. ಅದು ನೀವು ಸರ್ವೆ ನಂಬರ್ ಅದು ಅದಿದಾರಿ ಕಡೆ ಅದು ಅದು ಲಕ್ಷ ಆ ಕಡೆಯಿಂದ ಹೋಗ್ರಿ ಅಂದ್ರೆ ನಾವು ಆಗ ಎಕ್ಲಾಡಿಂದ ಅದ ಏನು ಜಮಾನದಿಂದ ಆದಿಲಿಂದ ಹೋಗಿದ್ದೆವು. ಇದೇ ಹಾದಿ ನಮ್ಗೆ ನಮ್ಮ ಹಿರುಗಳಿಂದ ಅದ್ರ ಸಲಕ್ಕೆ ಇಲ್ಲೇನೆ
ಮೇಡಮ್ ವ್ಯವಸ್ಥೆ ಮಾಡಕ್ ಬೇರೆ ಹಾದಿನೇ ಇಲ್ಲ.
ಒಬ್ರು ಒಗ್ಗರಣಲಿಂದ ಬರೋದು, ಒಂದು ಧರ್ಮ ಎಕಡೆಯಿಂದ ಈಗ ಗಾಡಿಗಳು ಟೂ ವೀಲರ್ ಲೂನಗಳು ಮಾಡ್ಕೊಂಡ್ರ ಒಬ್ರು ಆ ಊರ್ಲಿಂದ ಬರ್ಲತ್ತಾರ, ಒಬ್ರು ಈ ಊರ್ಲಿಂದ, ಒಂದು ಕೇರಿ ಕಟ್ಟಿಲಿಂದ ಬರ್ಲತ್ತಾರ. ಈಗ ಬೇರೆ ಬೇರೆ ಊರ್ ಶಿವಾರ್ಲಿಂದ ಬ- ಬರೋದಾಗ್ಲತ್ತಾರ.
ಯಾವ
ಅವ್ರ ಏನಂತಾರೆ, ನಕ್ಷೆ ಎಲ್ಲಿ ಅದ ಆ ಕಡೆಯಿಂದ ಹೋಗ್ರಿ ಅಂತ ಹೇಳ್ತಾರೆ.
ಈಗ ಅಲ್ಲಿ ಎಷ್ಟು ವರ್ಷದಿಂದ ನೀವು ಅದು ಹೊಲಕ್ಕೆ ಹೋಗ್ಲತ್ತಿರಲ್ಲ?
ನಾವು ಚಿಂತಲ್ಗಿರಿಲಿಂದ ಬಂದಿದ್ದೆವು.
ಏನ್ ಸಮಸ್ಯೆ ಅದ?
ಹಾದಿ ನಮ್ಗ ಹಾದಿ ಇಲ್ಲ. ಹಿಂದಿನ ಹಿರುಗಳು ಬಿ ಅದೇ ಹಾದಿಲಿಂದ ಹೋಗ್ಯಾರ. ಮುಂದೆ ನಾವು ಬಿ ಮುಪ್ರಾದೇವ್ ಅದೇ ಹಾದಿಗೆ ಹೋಗಿದೆವು.
ಎಲ್ಲಿಂದ ಎಲ್ಲಿಗೆ ಹೋಗ್ಲಕ್ ಹಾದಿ?
ಮನಿಲಿಂದ ಹೊಲಕ್ ಹೋಗ್ಲಾಕ ಹಾದಿ. ಹ್ಮ್ ನಮ್ಮಮ್ಮದಿಂದ ಬಿ ಅದೇ ತಲೆ ಹೋಗ್ಯಾರ ಹಾದಿ. ಮತ್ತೀಗ ಮುಂದ್ ಬಂದ್ ಹಾದಿ ಹೆಂಗ್ ಹೋಗ್ಬೇಕು ನಾವು? ಹಾದಿ ಇಲ್ಲ, ಹಾದಿ ಸಮಸ್ಯೆಗೆ ಬಂದೇವು ನಾವು.
ಎಷ್ಟ್ ದಿನ ಆಯ್ತ್ ಹಾದಿ ಬಂದಾಗೆ?
ಆ ಎಲ್ಲ ಐದಾರು ದಿನನೇ ಆಯ್ತು ಹಾದಿ ಬಂದ್ ಮಾಡಿ.
ಹಾ ಹಾ ಏನಲ್ಲತ್ತಾರ ಅವ್ರು?
ಏನ್ ಹೇಳ್ತಾರ ಅಂದ್ರೆ ಬಿಡಲೆ ಹಿಂಗ ಹೇಳ್ತಾರ ಅವ್ರು. ಖರೀದಿ ತಗೊಂಡಿದ್ದೇವು, ಬಿಡಲೇವು, ನೀವ್ ಹೆಂಗಿಂದಾರ ಹೋಗ್ರಿ ಹೇಳ್ತಾರ.
ಯಾರೆಲ್ಲತ್ತಾರ?
ಹೊಲ್ದವ್ರು ತಗೊಂಡಿದವ್ರು ಪೈಲಾಕ್ ಬಿಡ್ತೇವ ಅಂದಾರ, ಈಗೇನ ಬಿಡಲೇವ್ ಅಂತಾರ. ವೈರ್ ಬೀಗ್ದಾರ ಅಲ್ಲಿಂದ ಇಲ್ಲಿಗೆ ಹೋಗ್ಲಾಕ್ ತೋಲ್ ತಳ್ಳಿ ಬಂದ ನಮ್ಗ.
ಏನ್ ಅದೇ ಊರ್ದವ್ರು ತಕೊಂಡಾರ ಏನ್ ಬೇರೆ?
ಬೇರೆ ಊರ್ದವ್ರು, ಬೇರೆ ಊರ್ದವ್ರು ತಗೊಂಡ್.
ಈಗ ಅದು ಅದು ಹೊಲ ಬಂದ್ ಮಾಡಿದ ಕಡೆ ನಿಮ್ಗೆ ಏನೇನ್ ಸಮಸ್ಯೆ ಆಗ್ಲತ್ತ ಹಾದಿ ಬಂದ್ ಮಾಡಿದ ಕಡೆ?
ಒಂದು ಮನುಷ್ಯರಿಗೆ ಹೋಗ್ಲಾ ಬರಲ್ದು, ಒಂದ್ ಗಾಡಿ ಹೋಗ್ಲಾ ಬರಲ್ದು, ಒಂದ್ ಲಾರಿ ಹೋಗ್ಲಾ ಬರಲ್ದು, ಏನ್ ಬಿ ಹೋಗ್ಲಕ್ಕೆ ಬರಲ್ದು. ನಾವ್ ಹೆಂಗ್ ಹೋಗ್ಬೇಕು? ಈಗ ಬೆಳೆ ಗೊಬ್ಬರ ಹಾಕ್ಬೇಕು, ಬೆಳೆ ಬಿತ್ತಬೇಕು, ಬೆಳೆ ತೆಗಿಬೇಕು, ಹೆಂಗ್ ಮಾಡ್ಬೇಕು ನಾವು? ಏನ್ ಮಾಡ್ಬೇಕು?
ಐನ್ ಬಿತ್ತನೆ ಟೈಮಿಗೆ ಹಾದಿ ಕೂಡ
ಬಂದ್ ಮಾಡಿದ್ರು. ಈಗ ನಿನ್ನ ಬೆಳೆ ಬಿತ್ತಬೇಕಾ, ನಾವ್ ಬದುಕ್ಬೇಕೇ ಅದ್ರ ಮೇಲೆ.
ಆ? ಮತ್ತೆ ಏನ್ ಕಬ್ಬೆಲ್ಲ ಕಬ್ಬೆಲ್ಲ ತೆಗೆದುಕೊಂಡಿದ್ದೆವು, ಏನ್ ತಲೆ ಮೇಲೆ ತರೋದು ಅದನ್ನ?
ಹ್ಮ್ ಹಾದಿ ಮಾಡ್ಕೊಡೋದು ಈಗ ಅವ್ರಿಗೆ ಅವ್ರಿಗೆ ಕೇಳೋರು ಏನಂದ್ರ ಅವ್ರು?
ಹೆಂಗ್ ಹೋಗ್ಬೇಕು ನಾವು? ಹಾದಿ ಮಾಡ್ಕೊಡೋದು ಅಷ್ಟೇ. ಅವ್ರಿಗೆ ಕೇಳಿದ್ರು ಕೊಡಲೇ ಹಿಂಗಿಲ್ಲ ನಿಮ್ಮ ಹಾದಿ ಹೇಳ್ತಾರ ಅವ್ರು.
ಹೆಂಗ್ ಹೋಗ್ಬೇಕಂತ?
ಹೆಂಗ್ ಹೋಗ್ಬೇಕು?
ಹ್ಮ್
ನಕ್ಷೆ ಈ ಕಡೆ ಇದ್ರೆ ಆ ಕಡೆ ಹೋಗ್ಬೇಕು.
ನಮ್ದು ಏನಿಲ್ರಿ, ಹಾದಿ ಬೇಕ್ರಿ.
ಹಾ ಹಾ
ಹಾದಿನ ಅವ್ರ ಹೊಲ ನಮ್ಮ ಹೊಲ ಒಂತಲೇ.
ಹಾ ಹಾ
ಆಕೆ ಹೇಳೋದು ಅಷ್ಟೇ, ನಾ ಹೇಳೋದು ಅಷ್ಟೇ. ನಮ್ಮ ಅತ್ತೆ ಮಾವನಿಂದ ಭೀ ಹಾಗೆ ಇತ್ತು ಹಾದಿ.
ಅದೇ ಅದೇ ಇತ್ತು.
ಹಾಂ, ಅದೇ ಹಾದಿ ಇತ್ತು.
ಹಾ ಹಾ
ಈಗೇನೋ ಹೋಗ್ಬಿಡಲ್ಲ ಅಂದ್ರ ಮಣ್ಣು ಬಗ್ಗಿ ವೈರಿನ ಕೆಳಗಿಂದ ಹೊಂಟ್ರ ಹೋಗ್ಬಿಡಲ್ಲ ಅಂತ ಹಿಂದಕ್ಕೆ ತಿರ್ಬೇಕು ನಮಗೆ.
ಹಾ ಹಾ
ಹ್ಞೂ, ತಿರ್ಬೇಕು.
ಅವರು ಜೆ ಆರ್ ತಗೊಂಡ್ರಲ್ರಿ ಮೇಡಮ್.
मोहम्मद शरीफ शाह है और हम ज़माने से जो है वही रास्ते से चल रहे, हमारे बचपन से हमारे बड़े भी चले, हम भी चल रहे।
ಹ್ಮ್ ಹ್ಮ್
और जो है इन परसों जो है एक साल डेढ़ साल क्या कुछ हुआ, हम जगह लेके हमारे गांव की छह जगह वो भी वो लेके क्या करे, उन्होंने दस फीट हम जगह छोड़ के हम कड़ियाँ गाड़ लेते बोले तो ठीक है साहब बोले, हम इससे पहले बहुत लोग गए थे गांव के, तो ठीक है बोल के हम खामोश हो गए। उन्होंने क्या करे बोले तो दस फीट छोड़ तो बोल को भी नहीं छोड़े, पूरा त्याग कर दिया। हमको जाने को तकलीफ हो रही है बहुत, हमको रास्ता वहीं से होना जरूरी है। जमाने से जा रहे हम, क्या आज नहीं है, हमारे बाबा दादा भी चले रास्ते से, वो हम भी चल रहे, हम भी बूढ़े हो गए, आज तक बंद नहीं हुआ।
ಹ್ಮ್ ಹ್ಮ್ ಹ್ಮ್
वो वो शिवा हमारे गांव का है, वो परगांव वाले ले लिए, लेको परेशान कर रहे सब हमारे को।
ರೈಟ್.
बस, मेरा नाम मोहम्मद शरीफ शाह है।
ನಮ್ಗೆ ಎಕಡೆಯಿಂದಾದ್ರೂ ಮಾಡ್ಕೊಳ್ಳಿ, ದಾರಿ ಮಾಡ್ಕೊಳ್ಳಿ ಅಂತ. ಯಾಕಂದ್ರೆ ನಮ್ಮೆಲ್ಲ ನಮ್ಮ ಹತ್ರ ಎಲ್ಲ ಕಬ್ಬು ಬೆಳೆ ಜಾ ಬೆಳೆಸ್ತೀವಿ, ಕಬ್ಬು ಬೆಳೆಗಾರರಿದ್ದೀವಿ ನಾವೆಲ್ಲ. ಕಬ್ಬು ಸಾಗಾಣಿಕೆ ಮಾಡೋಕೆ ಬಹಳ ತೊಂದರೆ ಆಗ್ತದೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ನವೀನ್.
ಎಷ್ಟು ಜನ ಇದ್ರಿ ನೀವೆಲ್ಲ? ಎಷ್ಟು ಜನ?
ನಾವು ಸುಮಾರು ಐವತ್ತು ಅರವತ್ತು ಜನ ಬಂದಿವಿ ಇಲ್ಲಿ.
ಐವತ್ತು ಅರವತ್ತು ಜನರದೆಲ್ಲ ಹೊಲದಲ್ಲಿ ಹೋ- ಹೋಗ್ಲಿಕ್ಕೆ ಬರ್ಲಿಕ್ಕೆ ಸಮಸ್ಯೆ ಆಗ್ತದೆ.
ಹಾ, ಇದೆ ಮೇಡಮ್. ಬಹಳ ತೊಂದರೆ ಆಗ್ತಾ ಇದೆ.
ಎಷ್ಟ್ ದಿನದಿಂದ ಆಗ್ಲತ್ತದ ಇದು?
ಇದು ಸುಮಾರು ಅವರು ತಗೊಂಡ್ಬಿಟ್ಟು ಒಂದು ಒಂದು ವರ್ಷ ಒಂದೂವರೆ ವರ್ಷ ಆಯ್ತು. ಅವಾಗ ಬಿಡ್ತೀವಿ ಅಂತ ಹೇಳಿದ್ರು.
ಹಾ
ಆದ್ರೆ ಇವಾಗ ಬಂದ್ಬಿಟ್ಟು ಇವಾಗ ಬಿತ್ತಣಿಗೆ ಸಮಯದಲ್ಲಿ ಅವರು ಪೂರಾ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಎಷ್ಟ್ ಅಂದ್ರೆ ಒಂದ್ ಒಂದ್ ವೀಕ್, ಎರಡು ವೀಕ್?
ಆ, ಒಂದ್ ಎರಡ್ ಮೂರ್ ದಿವಸ ಆಯ್ತು, ಯಾರಿಗೂ ಹೋಗಕ್ ಬರ್ತಾ ಇಲ್ಲ ಅಲ್ಲಿ.
ಹ್ಮ್
ಎಲ್ಲ ಅದು ಕಂಚು ಫಿನಿಶಿಂಗ್ ಮಾಡಿದ್ದಾರೆ, ಹೋಗಕ್ ಬರ್ತಾ ಇಲ್ಲ.
ಹ್ಮ್
ಇವ್ ಹೆಣ್ಮಕ್ಳೆಲ್ಲ ಅಜ್ಜಂದ್ರು ಕೆಳಗಡೆಯಿಂದ ಹೋಗ್ತಾ ಇದ್ರೆ ಎಲ್ಲ ತಳ್ಳಿ ಬಿಡ್ತಿದಾರೆ ಅಂತ, ಈ ಕಡೆ ಬರಬೇಡಿ ಅಂತ.
ಹಾ.
ಜೆ ಸಿ ಬಿ ಇಂದ ರೌಂಡ್ ಇದು ಮಾಡಿದ್ದಾರೆ.